ನಾವಿಂದು bengaluru ಇನ ಅರಮನೆ ಮೈದಾನದಲ್ಲಿದ್ದೇವೆ.
ಇಲ್ಲಿ ಒಂದು ನಾನೂರ ಭತ್ತದ ತಳಿಗಳು ಪ್ರದರ್ಶನ ಮಾಡಿದ್ವಿ. ಮೂವತ್ತು ವೆರೈಟಿ ಸಿರಿಧಾನ್ಯಗಳು, ನಲವತ್ತು ವೆರೈಟಿ ದೇಶಿ ತರಕಾರಿ ಬೀಜಗಳು, ಈಗ ಹಣ್ಣು ಕಾಯಿ ಇವೆಲ್ಲವೂ ಪ್ರದರ್ಶನ ಮಾಡಿದ್ದೀವಿ.
ಈ ಸಲ ಮಿಸ್ ಆಗಿದ್ರೂ ಪರವಾಗಿಲ್ಲ, ಬರೋ ವರ್ಷದಿಂದ ಖಂಡಿತ ಯಾರೂ ಮಿಸ್ ಮಾಡಬಾರ್ದು. ವಿದ್ಯಾರ್ಥಿಗಳಿಂದ ಹಿಡಿದು ಮುಪ್ಪಿಲಿರ್ತಕ್ಕಂಥವರಿಗೆ ಮೀಸಲಾಗಿರ್ತಕ್ಕಂಥ ಒಂದು ಮೇಳ ಇದು.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಸಾವಯವ ಸಿರಿಧಾನ್ಯ ಮೇಳ bengaluru ಇನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿದೆ. ಜನವರಿ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ನಡೆಯುವಂತಹ ಈ ಮೇಳದಲ್ಲಿ ವಿವಿಧ ಭಾಗಗಳಿಂದ ರೈತರು, ಕೃಷಿ ಆಸಕ್ತರು, ಕೃಷಿ ತಜ್ಞರು ಭಾಗವಹಿಸಿರುವಂಥದ್ದು ವಿಶೇಷ. ಈ ಒಂದು ಮೇಳದಲ್ಲಿ ಮುನ್ನೂರಕ್ಕೂ ಅಧಿಕ ಸ್ಟಾಲ್ಗಳನ್ನು ನಿರ್ಮಿಸಿದ್ದು, ಬನ್ನಿ ಈ ಒಂದು ಮೇಳದಲ್ಲಿ ಭಾಗವಹಿಸಿರುವಂತಹ ಕೃಷಿ ಆಸಕ್ತರು, ರೈತರು, ಕೃಷಿ ತಜ್ಞರು ಏನು ಹೇಳ್ತಾರೆ ಅಂತ ಅವರ ಬಾಯಿಂದಾನೇ ಕೇಳಿ ತಿಳಿಯೋಣ.
ಇತ್ತೀಚೆಗೆ ನಮ್ಮ ಆರೋಗ್ಯಕ್ಕೋಸ್ಕರ ಸಿರಿಧಾನ್ಯದ ಒಂದು ಜನಪ್ರಿಯತೆಯನ್ನು ಗೊಳಿಸಲಾಗ್ತಾ ಇದೆ. ಏನು ನಮ್ಮ ಜನರ ಆಹಾರ ಪದ್ಧತಿ ಮತ್ತು ಲೈಫ್ ಸ್ಟೈಲು ತುಂಬ ಇತ್ತೀಚೆಗೆ ಬೇರೆ ಆಗಿರೋದರಿಂದ ಸಿರಿಧಾನ್ಯಗಳ ಉಪಯೋಗ ಮಾಡುವುದರಿಂದ ಈ ಸಿರಿಧಾನ್ಯದ ಉಪಯುಕ್ತತೆ ಎಲ್ಲ ಜನರಿಗೆ ಈಗ ಸರಿಯಾಗಿ ತಿಳಿತಾ ಇದೆ. ಆ ಸಿರಿಧಾನ್ಯದಿಂದ ಸಾಕಷ್ಟು ಏನು ಮೌಲ್ಯವರ್ಧನೆ ಮಾಡಿ ಸಾಕಷ್ಟು ಪ ಪದಾರ್ಥಗಳನ್ನು ನಮ್ಮ ಏನು ಎಲ್ಲ ರೈತರ ಗುಂಪುಗಳಾಗಲಿ, ಸ್ತ್ರೀಶಕ್ತಿ ಗುಂಪುಗಳಾಗಲಿ ಅವುಗಳನ್ನು ಮೌಲ್ಯವರ್ಧನೆ ಮಾಡಿ ತಯಾರು ಮಾಡಿ ಇಂಥ ಒಂದು ಅಂತಾರಾಷ್ಟ್ರೀಯ ಮೇಳದಲ್ಲಿ ಭಾಗವಹಿಸಿ ಅವುಗಳನ್ನು ಜನಪ್ರಿಯಗೊಳಿಸ್ತಾ ಇದ್ದಾರೆ. ಮುಖ್ಯವಾಗಿ ಒಂದೇ ಒಂದು ನವಣೆಯಲ್ಲಿ ಹೇಳೋದಾದರೆ ನವಣೆಯ ತಂಬಿಟ್ಟು ಮಾಡ್ತಾರೆ, ನವಣೆ ಚಕ್ಕುಲಿ, ನವಣೆಯ ಏನು ಉಪ್ಪಿಟ್ಟು ಮಿಕ್ಸರು, ನವಣೆಯ ಬಿಸಿಬೇಳೆ ಬಾತು, ನವಣೆಯಿಂದ ಹೀಗೆ ಏನು ಇಡ್ಲಿ ಮಿಕ್ಸು, ದೋಸೆ ಮಿಕ್ಸು, ಹೀಗೆ ಹಲವಾರು ಪದಾರ್ಥಗಳನ್ನು ಇದು ನವಣೆಯಿಂದ ಅಷ್ಟೇ ಅಲ್ಲ, ಬೇರೆ ಸಿರಿಧಾನ್ಯಗಳು ಹಾರಕ, ಕೊರಲೆ, ರಾಗಿ, ಆಮೇಲೆ ಸಜ್ಜೆ, ಹೀಗೆ ಎಲ್ಲ ಸಿರಿಧಾನ್ಯಗಳಿಂದ ಮೌಲ್ಯವರ್ಧಿತ ಆಹಾರಗಳನ್ನು ತಯಾರು ಮಾಡಿ ಅವುಗಳ ಮಹತ್ವವನ್ನು ಜನರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ಸಿರಿಧಾನ್ಯಗಳನ್ನು ಉಪಯೋಗ ಮಾಡೋದರಿಂದ ಎಲ್ಲ ಜನರ ಆರೋಗ್ಯ ಆರೋಗ್ಯದಲ್ಲಿ ರ ಏನು ಸಕ್ಕರೆ ಅಂಶ ಭಾಳಷ್ಟು ಕಡಿಮೆ ಇರ್ತದೆ ಮತ್ತು ಇದರಲ್ಲಿ ನಾರಿನ ಅಂಶ, ಸಿರಿಧಾನ್ಯದಲ್ಲಿ ನಾರಿನ ಅಂಶ ಇರೋದರಿಂದ ಯಾವುದೇ ಮಲಬದ್ಧತೆ ಆಗೋದಿಲ್ಲ. ಹೀಗೆ ಇನ್ನೂ ಹತ್ತು ಹಲವಾರು ಏನು ಆರೋಗ್ಯದ ಒಂದು ಉಪಯೋಗಗಳು ಈ ಸಿರಿಧಾನ್ಯಕ್ಕೆ ಇರೋದರಿಂದ ಈ ಎಲ್ಲ ಸಿರಿಧಾನ್ಯಗಳನ್ನು ನಮ್ಮ ಎಲ್ಲ ರೈತರು ಇತ್ತೀಚೆಗೆ ಸಾವಯವ ಕೃಷಿಯಲ್ಲಿ ಬೆಳೀತಾ ಇದ್ದಾರೆ. ಯಾಕಂದರೆ ಇವಕ್ಕೆ ಬೇಕಾಗುವಂಥ ಏನು ಆಹಾರದ ಪ್ರಮಾಣ ಭಾಳಷ್ಟು ಕಡಿಮೆ. ಆದ್ದರಿಂದ ಗುಣಮಟ್ಟದ ಆಹಾರವನ್ನು ರೈತರಿಗೆ ಮುಟ್ಟಿಸಲಿಕ್ಕೆ ನಮ್ಮ ರೈತರು ಮತ್ತು ಹಲವಾರು ಸಂಘ ಸಂಸ್ಥೆಗಳು ಈ ಸಿರಿಧಾನ್ಯಗಳನ್ನು ಸಾವಯವ ಕೃಷಿಯಲ್ಲಿ ಮತ್ತು ನೈಸರ್ಗಿಕ ಕೃಷಿಯಲ್ಲಿ ಬೆಳೀತಾ ಇದ್ದಾರೆ. ಆದ್ದರಿಂದ ಏನು ರಾಸಾಯನಿಕ ಕ್ರಿಮಿನಾಶಕಗಳು, ಕೀಟನಾಶಕಗಳ ಮುಕ್ತವಾದಂಥ ಈ ಸಿರಿಧಾನ್ಯ ಆಹಾರಗಳು ರೈತರಿಗೆ ದೊರಕಿಸುವುದಕ್ಕೋಸ್ಕರ ಅಥವಾ ಎಲ್ಲ ನಾಗರಿಕರಿಗೆ ದೊರಕಿಸುವುದಕ್ಕೋಸ್ಕರ ಇವುಗಳ ಒಂದು ಮಹತ್ವವನ್ನು, ಇವುಗಳ ಉಪಯುಕ್ತತೆಯನ್ನು ಎಲ್ಲ ಸಾಮಾನ್ಯ ಜನರಿಗೆ ತಿಳಿಸುವುದಕ್ಕೋಸ್ಕರ ಈ ಒಂದು ಅಂತಾರಾಷ್ಟ್ರೀಯ ಸಿರಿಧಾನ್ಯವನ್ನು ಪ್ರತಿ ವರ್ಷ karnataka ಘನ ಸರ್ಕಾರ ಆಯೋಜಿಸಲಾಗುತ್ತಿದೆ. ಈ ಮೂರು ದಿನದ ಸಿರಿಧಾನ್ಯದ ಮತ್ತು ಸಾವಯವ ಮೇಳದಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಮಳಿಗೆಯು ಕೂಡ ನಮ್ಮಲ್ಲಿದೆ. ಹೀಗೆ ಎಲ್ಲ ರಾಜ್ಯದ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳು ಮತ್ತು ಪರ ರಾಜ್ಯದಿಂದ ನಮ್ಮ ದೇಶದ ಎಲ್ಲ ರಾಜ್ಯಗಳು ಸಿರಿಧಾನ್ಯ ಬೆಳೆಯುವಂಥ ಎಲ್ಲ ರಾಜ್ಯಗಳು ಕೂಡ ಇಲ್ಲಿ ಭಾಗವಹಿಸಿವೆ. ಮತ್ತು ಈ ಒಂದು ಸಿರಿಧಾನ್ಯ ಮೇಳ ಮತ್ತು ಸಾವಯವ ಮೇಳದ ಉಪಯೋಗತೆ ಉಪಯೋಗವನ್ನು ನಮ್ಮ ರಾಜ್ಯದ ಜನತೆ ಮತ್ತು ಸುತ್ತಮುತ್ತಲಿನ ಜನತೆ ಉಪಯೋಗಿಸ್ಕೊಳ್ಳಬೇಕು ಅಂತ ನಾನು ಎಲ್ಲರಲ್ಲಿಯೂ ನಮ್ರವಾಗಿ ಕೇಳ್ಕೊತೇನೆ. ಧನ್ಯವಾದಗಳು.
ನನ್ನ ಹೆಸರು ಆಸ್ಮಾ ಬಾನು ಅಂತೇಳಿ. ನಾನು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಿಂದ ಬಂದಿದ್ದೇನೆ. ನಾವು ಸುಮಾರು ಹತ್ತು ವರ್ಷದಿಂದ ಭತ್ತದ ಬೇರೆ ಬೇರೆ ತಳಿಗಳನ್ನು ಉಳಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕೆಲಸವು ಈ ವರ್ಷ ಸಾವಿರದ ಐನೂರ ತೊಂಬತ್ತರವರೆಗೆ ತಲುಪಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಹಾಗೆ ನಾವು ಉಳಿಸ್ತಿರುವಂತಹ ಭತ್ತಗಳು ಅಂತ ಹೇಳಿದರೆ ವಿನಾಶದ ಅಂಚಿನಲ್ಲಿರುವಂತಹ ತಳಿಗಳೇನಿವೆ ಆ ಭತ್ತಗಳನ್ನು ಉಳಿಸಿ ಅದನ್ನು ರೈತರಿಗೆ ಕೊಟ್ಟು ಆ ಬೆಳೆ ಆ ವಿಶೇಷ ತಳಿಗಳನ್ನು ಆ ಮೂಲಕ ಬೆಳೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೆವು. ವಿನಾಶದ ಅಂಚಿನಲ್ಲಿರುವಂಥ ತಳಿಗಳು ಅಂತ ಹೇಳಿದರೆ ಕೆಲವು ಈ ರಕ್ತಶಾಲಿ ಅನ್ನುವಂಥದ್ದು, ಹಳಗ ಅನ್ನುವಂಥದ್ದು, ಹಾಗೆ ಪಾಲ್ಕುಡ ಅಂತ ಈ ಕೆಲವು ಟ್ರೆಡಿಷ್ನಲ್ ಸೀಡ್ಸ್ಗಳನ್ನು ನಾವು ಉಳಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಕೆಲಸವನ್ನು ಮಾಡ್ತಿದ್ದಂತಹ ನಮಗೆ ಈ ಅಂತಾರಾಷ್ಟ್ರೀಯ ಒಂದು ಕೃಷಿ ಮೇಳದ ಮೂಲಕ ನಾವೇನು ಬಯಸ್ತಾ ಇದ್ದೆವು ಅದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಲು ನಮಗೆ ಒಂದು ದಾರಿಯಂತಾಗಿದೆ ಹಾಗೂ ಬಹಳಷ್ಟು ಸಹಕಾರಿಯಾಗಿದೆ. ದಿನಾಂಕ ಇಪ್ಪತ್ತ ಮೂರರಿಂದ ನಡೀತಿರುವಂತಹ ಈ ಒಂದು ಕೃಷಿ ಮೇಳದಲ್ಲಿ ಬಹಳಷ್ಟು ಜನರು ಬಂದು ನಮ್ಮ ಭತ್ತದ ತಳಿಗಳ ವೀಕ್ಷಣೆಯನ್ನು ಮಾಡಿದ್ದಾರೆ ಹಾಗೂ ಬಹಳಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ.
ನಾನು ಡಾಕ್ಟರ್ ಕಪ್ಪನಿಗೌಡ ಅಂತ ಓದಿರಿಸು ಓದಿರೋದು M B B S, Mysuru medical college. ಮಕ್ಕಳು ಈ ಈಗಿನ ಮಕ್ಕಳು, ಅನೇಕ ಮಕ್ಕಳು, ಸುಮಾರು ತೊಂಬತ್ತು ಪರ್ಸೆಂಟ್ ಮಕ್ಕಳು ತರಕಾರಿನ ಎತ್ತಿ ಬೀಸಾಕ್ತಾರೆ. ಕಾರಣ ಏನು ಗೊತ್ತಾ? ಆ ತರಕಾರಿ ಉಪ್ಪುಪ್ಪಾಗಿರುತ್ತೆ, ಯೂರಿಯಾ ಸೇರಿಸಿರ್ತಾರೆ, ಪೆಸ್ಟಿಸೈಡ್ಸ್ ಹೊಡ್ತೀರ, ಅದು ತಿನ್ನೋಕ್ಕೆ ಇಚ್ಛೆ ಇರೋದಿಲ್ಲ. ಇದನ್ನು ನೀವು ಗಮನಿಸಿ ಅದು ಗಮನಿಸಿ ಮಕ್ಕಳು ಯಾಕೆ ತರಕಾರಿ ತಿನ್ನಲ್ಲ, ಯಾಕೆ ಪೌಷ್ಟಿಕಾಂಶ ಕಡಿಮೆ ಇದೆ ಅಂದರೆ ಈ ಕೆಮಿಕಲ್ ಹಾಕಿ ನಾವು ತರಕಾರಿ ನಾಳೆ ನಿನ್ನೆ ನಾಳೆ ತರಕಾರಿ ಕೊಡಬೇಕಾದ್ರೆ ಅಥವಾ ಸೊಪ್ಪು ಕೊಡ್ಬೇಕಾದ್ರೆ ಇವತ್ತು ಪೆಸ್ಟಿಸೈಡ್ಸ್ ಹೊಡೆದಿರ್ತಾರೆ. ನಮ್ಮಲ್ಲಿ ಅಷ್ಟು ಸ್ವಚ್ಛವಾಗಿ ಪೆಸ್ಟಿಸೈಡ್ಸನ್ನು ತೊಳೆದು ತಿನ್ನುವಷ್ಟು ಪರಿಜ್ಞಾನ ಇಲ್ಲ. ಹೀಗಾಗಿ ಮಕ್ಕಳು ತರಕಾರಿ ತಿನ್ನೋಕ್ಕೆ ಭಾಳ ಇಷ್ಟಪಡೋದಿಲ್ಲ. ಮತ್ತು ಭೂಮಿ ಭೂಮಿ ಏನಾಗಿದೆ ಗೊತ್ತಾ? ಅದು ಕೆಮಿಕಲ್ ಫರ್ಟಿಲೈಸರ್ ಹಾಕಿ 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 ಗಟ್ಟಿಯಾಗಿದೆ, ಅದನ್ನ ಎರೆಹುಳು ಸಾಕ್ತಾ ಇದೆ. ನಾವು ಒಂದು ಸ್ವಲ್ಪ ಯೂರಿಯಾ ನೀರನ್ನು ಹಾಕ್ಬಿಟ್ಟು ಒಂದು ಎರೆಹುಳು ಬಿಟ್ಟರೆ, ಒಂದು ತು ಒಂದೇ ಒಂದು ಗ್ರಾಮ್ ಯೂರಿಯಾ ಹಾಕಿ ಎರೆಹುಳು ಬಿಟ್ಟರೆ ಎಲ್ಲ ಹುಳುಗಳು ಸಾಯ್ತವೆ. ಅಲ್ಲಿಗೆ ನಮ್ಮಲ್ಲಿ ಸಜೀವವಾದ ಅದು ಪ್ರಯೋಜನಕಾರಿಯಾದ ಎಂಜೈಮ್ಸ್ ಎಲ್ಲ ಸಾಯುತ್ತೆ. ಆದ್ದರಿಂದ ಸಾವಯವ ಕೃಷಿನ ಎನ್ಕರೇಜ್ ಮಾಡ್ಬೇಕಾದ್ರೆ ಸರ್ಕಾರ ಮೊದಲು ಅವ್ರ ಮೈಂಡ್ಗೆ ಹೋಗ್ಬೇಕು. ಅವ್ರಿಗೆ ಸಾವಯವ ಕೃಷಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಇದನ್ನು ಈ ಮೇಳನ ನಾವು ಇಂಡಿಯಾದಲ್ಲಿ ಇಂಡಿಯಾ ವರ್ಸಸ್ ಮಾಡಿದ್ದೀವಿ. ಇದರ ಅರ್ಥ ಏನು ಗೊತ್ತಾ? ಕೆಮಿಕಲ್ ಫರ್ಟಿಲೈಸರ್ನ ಕಡಿಮೆ ಮಾಡಿ ಜನರ ಆರೋಗ್ಯವನ್ನು ಜಾಸ್ತಿ ಮಾಡಬೇಕು ಅಂತ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಇದು ಅಧಿಕಾರಸ್ಥರು ಅಧಿಕಾರ ನಮ್ಮ ದೇಶಕ್ಕೂ ಬೇರೆ ದೇಶಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ಅದೇ ಚೀನಾ ಅಷ್ಟು ದೊಡ್ಡ ದೇಶ ಆದರೂ ಆಹಾರ ಯಾಕೆ ಅದು ಸಂಪೂರ್ಣ ಆಗುತ್ತೆ ಅಂದರೆ, ಚೀ ಚೀನಾದ ಟೋಟಲ್ ಬಡ್ಜೆಟಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟು ಅಗ್ರಿಕಲ್ಚರ್ ಸಬ್ಸಿಡಿ ಕೊಡ್ತಾರೆ. ಹಿಂದೆ ನಮ್ಮಲ್ಲಿ ಐನೂರು ರೂಪಾಯಿಗೆ ಇದು ಸಿಲ್ಕ್ ಚೀನಾದಿಂದ ಇಂಪೋರ್ಟ್ ಆಗ್ತಿತ್ತು. ಕಾರಣ ಏನು ಗೊತ್ತಾ? ಅಲ್ಲಿ ಮೂರು ಸಾವಿರ ರೂಪಾಯಿ ಒಂದು ಕೆ ಜಿ ಸಿಲ್ಕಿಗೆ ಸಬ್ಸಿಡಿನ ಸರ್ಕಾರ ಕೊಡ್ತಿತ್ತು. ಇದನ್ನು ನಾನು ಚೀನಾಕ್ಕೆ ಟೂರ್ ಹೋಗಿ ಕಂಡಿಡ್ಕೊ ಬಂದಿದ್ದೀನಿ. ಮತ್ತು ಇದೇ ರೀತಿ ನಮ್ಮಲ್ಲಿ ಇವತ್ತು ಸಬ್ಸಿಡಿ ಕೊಡ್ತಾ ಇರೋದು ಎಷ್ಟು ಗೊತ್ತಾ? ನಮ್ಮ ಟೋಟಲ್ ಬಡ್ಜೆಟಲ್ಲಿ ಎರಡು ಪರ್ಸೆಂಟು. ಯಾತಕ್ಕೆ? ಕೆಮಿಕಲ್ ಫ್ಯಾಕ್ಟ್ರಿ ಇಟ್ಟಿರೋರಿಗೆ ಒಂದು ಮೂಟೆ ಯೂರಿಯಾ ತಗೊಂಡ್ರೆ ಎರಡು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಿದ್ದೀರಿ. ಅದು ಅವ್ರಿಗೆ ಪ್ರಯೋಜನ ಆಯ್ತದೆ ವಿನ ನಮ್ಮ ದೇಶದ ಜನಕ್ಕೆ ಆಗಲಿ ಆಹಾರ ಉತ್ಪಾದನೆಗಾಗಲಿ ಉತ್ತೇಜನ ಕೊಡೋಲ್ಲ. ನಮ್ಮ ಆರೋಗ್ಯನ ನಮ್ಮ ಸರ್ಕಾರದ ನೀತಿಯಿಂದಲೇ ಹಾಳಾಗ್ತಾ ಇದೆ. ಇದ್ರ ಬಗ್ಗೆ ನಾನು ಸರ್ಕಾರ ಈ ಕಡೆ ಗಮನ ಕೊಡಬೇಕು ಅಂತೇಳಿ ನಾನು ಭಾಳ ಮನವಿ ಮಾ ರೈತರು ಎಲ್ಲರ ಪರವಾಗಿ, ಅದು ಸಾವಯವ ಕೃಷಿಕರ ಪರವಾಗಿ, ನಮ್ಮ ದೇಶದ ರೈತರ ಪರವಾಗಿ ಬೇಡ್ಕೊಳ್ತೀನಿ.
ಈ ಸಿರಿಧಾನ್ಯ ಇತ್ತಿತ್ತಲಾಗಿ ಬಹಳಷ್ಟು ಮಹತ್ವವನ್ನು ಪಡಿತಾ ಇದೆ. ಯಾಕೆಂದರೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಎರಡು ಮುಖ್ಯವಾದಂಥ ತೊಂದರೆಗಳು ಜಗತ್ತು ಎದುರಿಸ್ತಾ ಇದೆ. ಒಂದನೇದ್ದು ನೀರಿನ ಸಮಸ್ಯೆ, ಎರಡನೇದ್ದು ಆರೋಗ್ಯದ ಸಮಸ್ಯೆ. ಅನೇಕ ವಿಜ್ಞಾನಿಗಳು, ಅನೇಕ ರಾಜಕೀಯ ವ್ಯಕ್ತಿಗಳು ಅವರೆಲ್ಲರೂ ಎರಡು ಸಮಸ್ಯೆಗಳನ್ನು ಮುಖ್ಯವಾಗಿ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕಂತಕ್ಕಂಥದ್ದು ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಈ ಅಗ್ರಿಕಲ್ಚರ್ ಕ್ಷೇತ್ರದಿಂದ ಈ ಎರಡು ಸಮಸ್ಯೆಗಳನ್ನು ಹೇಗೆ ನಾವು ನಿವಾರಣೆ ಮಾಡಬೇಕು ಅಂತ ಚರ್ಚೆಗೆ ಬಂದಾಗ ಈ ಮಿಲೆಟ್ಸ್ ಅಂತಕ್ಕಂಥದ್ದು ಮುಂಚೂಣಿಗೆ ಬಂದಿದೆ. ಈ ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಾದ್ರೆ ಮಿಲೆಟ್ಸನ್ನು ನಾವು ಜಾಸ್ತಿ ಪ್ರದೇಶದಲ್ಲಿ ಒಂದು ವೇಳೆ ಬೆಳೆದರೆ ಅತಿ ಕಡಿಮೆ ನೀರನ್ನು ಉಪಯೋಗಿಸಿ ಅತಿ ಹೆಚ್ಚು ಕಾಳು ಮತ್ತು ಅತಿ ಹೆಚ್ಚು ಮೇವು ಕೊಡತಕ್ಕಂಥ ಬೆಳೆಗಳು ಯಾವಪ್ಪ ಅಂದರೆ ಅವು ಮಿಲೆಟ್ಸ್ ಅಥವಾ ಸಿರಿಧಾನ್ಯಗಳು. ಇನ್ನೂ ಒಂದು ಈ ಆರೋಗ್ಯದ ಸಮಸ್ಯೆ, ಜಾಗತಿಕ ಮಟ್ಟದಲ್ಲಿ ಆರೋಗ್ಯದ ಇದನ್ನು ಬಹಳಷ್ಟು ಕುಸಿತಾ ಇದೆ. ಈ ಆಹಾರದಿಂದ ಆರೋಗ್ಯವನ್ನು ಯಾವ ರೀತಿ ನಾವು ಸುಧಾರಣೆ ಮಾಡಬೇಕಂತ ಆಲೋಚನೆ ಮಾಡಿದಾಗ ವಿಜ್ಞಾನಿಗಳು ಕಂಡುಕೊಂಡಿದ್ದೇನಪ್ಪ ಅಂದರೆ ಈ ಸಿರಿಧಾನ್ಯಗಳನ್ನು ಹೆಚ್ಚು ಹೆಚ್ಚು ಉಪಯೋಗ ಮಾಡೋದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು, ಉದಾಹರಣೆಗೆ ಇವತ್ತಿನ ದಿವಸ ಹೃದ್ರೋಗದ ಸಮಸ್ಯೆ ಇರ್ಬೋದು, ಆಮೇಲೆ ಕಿಡ್ನಿ ಸಮಸ್ಯೆ ಇರ್ಬೋದು, ಇಂಟೆಸ್ಟೈನಲ್ ಸಮಸ್ಯೆ ಬರ್ಬೋದು, ಕ್ಯಾನ್ಸರ್ ಸಮಸ್ಯೆ ಇರ್ಬೋದು. ನಾವು ಹೆಚ್ಚು ಹೆಚ್ಚು ಈ ಸಿರಿಧಾನ್ಯಗಳನ್ನು ನಮ್ಮ ಆಹಾರದಲ್ಲಿ ಉಪಯೋಗ ಮಾಡುವುದರಿಂದ ಈ ಈ ಒಂದು ಆರೋಗ್ಯದ ಸಮಸ್ಯೆ ಜಾಗತಿಕ ಮಟ್ಟದಲ್ಲಿ ತನ್ನನ್ನು ತಾನೇ ಕಡಿಮೆ ಆಗ್ತಕ್ಕಂಥ ಒಂದು ವೈಜ್ಞಾನಿಕ ಚಿಂತನೆಯಿಂದ ಸಿರಿಧಾನ್ಯಗಳನ್ನು ಇವತ್ತಿನ ದಿವಸ ಭಾಳಷ್ಟು ಮುಂಚೂಣಿಗೆ ಬರ್ತಾ ಇದ್ದಾವೆ. ಅದೇ ರೀತಿ ನಮ್ಮ karnataka ದಲ್ಲಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡವರು ಐದು ಆರು ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದರು. ನಂತರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮೋದಿಯವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಫ್ ಎ ಒದಲ್ಲಿ ಇದನ್ನು ಇಟ್ಟು ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಪ್ರಚಾರವನ್ನು ಪಡೆಯಲಾಯಿತು. ಯಾಕಂದರೆ ಒಂದು ಏನಪ್ಪ ಅಂದರೆ ಈ ಸಿರಿಧಾನ್ಯಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ ಬೆಳೆಗಳಾದರೂ ಕೂಡ ಇತ್ತಿತ್ತಲಾಗಿ ಅನೇಕ ಕಾರಣಗಳಿಂದ ಈಗ ನಮ್ಮಲ್ಲಿ ಭತ್ತ ಮತ್ತು ಗೋಧಿಯ ಒಂದು ಪ್ರಧಾನತೆ ಭಾಳ ಆಗಿರೋದ್ರಿಂದ ಇವು ಸ ಇವು ತಮ್ಮ ಒಂದು ಗಣನೆಯನ್ನು ಭಾಳಷ್ಟು ಕಡಿಮೆ ಆಗ್ತಾಯಿದೆ ಜನರಲ್ಲಿ ಅಥವಾ ಎಲ್ಲ ಕ್ಷೇತ್ರಗಳಲ್ಲಿ ಇದನ್ನು ಬೆಳೆದು. ನಾವು ಮೊದ ಮುಂಚೂಣಿಯಲ್ಲಿ ನಾವು ನೋಡಿದಾಗ ನಮ್ಮ ಕೃಷಿ ಸಂಸ್ಕೃತಿ ಎಲ್ಲವೂ ಈ ಸಿರಿಧಾನ್ಯಗಳ ಸುತ್ತಮುತ್ತ ಇತ್ತು. ಸಿರಿಧಾನ್ಯಗಳು ನೀರಿನ ಸಮಸ್ಯೆಯನ್ನು ನೀಗಿಸ್ತಿದ್ದು, ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಕೊತಿದ್ದು, ಆಮೇಲೆ ನೀರಿನ ನೀರನ್ನು ಯಾವುದೇ ರೀತಿ ಪ್ರದೂಷಣೆ ಆಗದೆ ಅಂತೆ. ಯಾಕಂದರೆ ಈ ಸಿರಿಧಾನ್ಯಗಳಲ್ಲಿ ಯಾವುದೇ ಒಂದು ನಾವು ಸ್ಪ್ರೇ ಮಾಡೋದೇ ಇಲ್ಲ, ಅದರಿಂದ ಈ ಮಣ್ಣಿನ ಒಂದು ಪ್ರದೂಷಣೆ ಆಗೋದಿಲ್ಲ, ವಾತಾವರಣದಲ್ಲಿ ಪ್ರದೂಷಣೆ ಆಗೋದಿಲ್ಲ, ನೀರಿನ ಪ್ರದೂಷಣೆ ಆಗೋದಿಲ್ಲ, ದನಕರುಗಳಲ್ಲಿ ಟಾಕ್ಸಿಕ್ ಮಟೀರಿಯಲ್ ಅಂತಕ್ಕಂಥದ್ದು ಏನು ಹೋಗ್ತದೆ ಅದು ಹೋಗೋದಿಲ್ಲ. ಸೊ ಆ ರೀತಿ ನಮ್ಮ ಸಂಸ್ಕೃತಿ ಆಗಿತ್ತು. ಬಟ್ ಕ್ರಮೇಣ ಅನೇಕ ಕಾರಣಗಳಿಂದ, ಜನಸಂಖ್ಯಾ ಸ್ಫೋಟದಿಂದಾಗಲಿ, ಆಹಾರದ ಕೊರತೆಯಿಂದಾಗಲಿ ಈ ಸಿರಿಧಾನ್ಯಗಳನ್ನು ಸ್ವಲ್ಪ ಮೂಲಿಗುಂಪಾಗಿ ಈ ಈ ಭತ್ತ, ಗೋಧಿ, ಮೆಕ್ಕೆಜೋಳ ಅಂತ ಬೆಳೆಗಳು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದಿವೆ. ಪಡೆದರೂ ಕೂಡ ಇವತ್ತಿನ ದಿವಸ ಏನು ಸಮಸ್ಯೆ ಆಗ್ತಾಯಿದೆ ನಾನು ಹೇಳಿದೆ, ಈಗ ನೀರಿನ ಒಂದು ಪೊಲ್ಯೂಷನ್ ಜಾಸ್ತಿ ಆಗ್ತದೆ, ವಾತಾವರಣದಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗ್ತದೆ, ಮಣ್ಣಿನ ಫಲವತ್ತತೆ ಇವತ್ತಿನ ದಿವಸ ಕಡಿಮೆ ಆಗ್ತದೆ, ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗ್ತಾಯಿದೆ, ಜನರ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. ಎಲ್ಲ ಕಾರಣಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಜ್ಞಾನಿಗಳು ಅಥವಾ ರಾಜಕಾರಣಿಗಳನ್ರಿ ಅಥವಾ ಗಣ್ಯ ವ್ಯಕ್ತಿಗಳು ಏನು ಒಂದು ಚಿಂತನೆಯ ಫಲ ಏನಪ್ಪ ಅಂದರೆ, ಈ ಒಂದು ಸಿರಿಧಾನ್ಯಗಳನ್ನು ನಾವು ಜಾಗತಿಕ ಮಟ್ಟದಲ್ಲಿ ಉಪಯೋಗ ಮಾಡೋದನ್ನು ಜಾಸ್ತಿ ಮಾಡೋದ್ರಿಂದ ಅನೇಕ ಕೃಷಿಯಲ್ಲಿ ಮತ್ತು ಆಹಾರ ಆರೋಗ್ಯದಲ್ಲಿ ಅನೇಕ ಸಮಸ್ಯೆಗಳನ್ನು ತನ್ನಿಂತಾನೇ ನಿವಾರಣೆ ಆಗ್ತಕ್ಕಂಥ ಒಂದು ಪರಿಕಲ್ಪನೆಯಿಂದ ಈ ಒಂದು ಮೇಳ ಪ್ರತಿ ವರ್ಷವೂ ಆಯೋಜನೆ ಮಾಡ್ತಾ ಇದೆ. ಈಗ ಈ ಲಾಸ್ಟ್ ಇಯರ್ನೂ ಮಾಡಿದ್ದೆವು ಮತ್ತು ಈ ವರ್ಷವೂ ನಮ್ಮ ಕೃಷಿ ಇಲಾಖೆ ಇದನ್ನು ಆಯೋಜನೆ ಮಾಡಿದೆ.
ನನ್ನ ಹೆಸರು ಕಾಟ್ರಳ್ಳಿ ಕಲ್ಲಪ್ಪ ಅಂತ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದ ರೈತ. ವೆರೈಟಿ ನಲವತ್ತೈದು ದೇಶೀಯ ತಳಿಗಳನ್ನು ಸಂರಕ್ಷಣೆ ಮಾಡಿದ್ದೇನೆ. ಜೊತೆಗೆ ರಾಷ್ಟ್ರ ಪ್ರಶಸ್ತಿ ಕೂಡ ನನಗೆ ಲಭಿಸಿದೆ. ಜನರ ರೆಸ್ಪಾನ್ಸು ಏನೈತೆ ಅಂದರೆ, ಈ ದೇಶೀಯ ತಳಿಗಳಿಗೆ ಅಷ್ಟು ಮಾರು ಹೋಗ್ತಾ ಇಲ್ಲ. ಕಾರಣ ಇಷ್ಟೇ, ಲಾಭ, ದುಡ್ಡು ಬೇಕು, ದುಡ್ಡು ಬಿದ್ದರೆ ನಾವೇನೆಲ್ಲ ಮ ಜ ಗಳಿಸ್ಬೋದು ಅಂತಾರೆ. ನಿಜವಾಗ್ಲೂ ನನ್ನ ದೃಷ್ಟಿಕೋನದಲ್ಲಿ ಅದು ತಪ್ಪು. ಯಾಕೆ ಅಂತಾರೆ, ದುಡ್ಡಿದ್ರೆ ಎಲ್ಲದು ಸಿಗೋದಲ್ಲ. ಮುಖ್ಯ ನಾನು ಹೇಳ್ತಾ ಇರೋದು ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯದ ಕಡೆಗೆ ನೀವು ಕಾಳಜಿ ಕೊಡಿ. ಆರೆ ಆ ದೇಶೀಯ ತಳಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಗುಣ ಇದೆ. ನಿಜವಾಗಲೂ ಅದು ಆಯುಷ್ಯವನ್ನು ವೃದ್ಧಿ ಮಾಡ್ತತಿ, ಜೊತೆಗೆ ರೋಗ ನಿರೋಧಕ ಶಕ್ತಿ ಇದೆ, ಜೊತೆಗೆ ಕಾಯಿಲೆಯನ್ನು ಗುಣಪಡಿಸ್ತಕ್ಕಂಥ ಒಂದು ಶಕ್ತಿ ಆ ದೇಶೀಯ ತಳಿಗಳಿದೆ. ಜೊತೆಗೆ ಈ ದೇಶೀಯ ತಳಿಗಳು ಒಂದು ಸಾರಿ ಕಳ್ಕಂದೆ ಅಂದ್ರೆ ನಿಜವಾಗ್ಲಿ ಭೂಮಿ ಕಳ್ಕಂದ್ರೂ ಕೂಡ ನಾವು ತರ್ಬೋದು ಭೂಮಿಯ. ಆದರೆ ಬೀಜವನ್ನು ಯಾವ ಕಾಲಕ್ಕೂ ಯಾವ ಭೂಮಿ ಚಂದ್ರ ಸೂರ್ಯ ಇರೋವರೆಗೂ ಯಾವುದೂ ಸಿಗೋದಲ್ಲ. ನಿಜವಾಗ್ಲೂ ನಿಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತೀನಿ, ದೇಶೀಯ ಬೀಜಗಳನ್ನ ಆದಷ್ಟು ಸಂರಕ್ಷಣೆ ಮಾಡಿ, ಅಂದ್ರೆ ಉತ್ತಿ ಬಿತ್ತಿ ಬೆಳೀರಿ. ನಿಜವಾಗ್ಲೂ ಅದೇ ದೊಡ್ಡ ಸಂಪತ್ತು. ಆ ಸಂಪತ್ತಿಗಿಂತೂ ಮಿಗಿಲಾದ್ದು ಯಾ ಜಗತ್ತಿನಲ್ಲಿ ಯಾವುದೂ ಇಲ್ಲ. ದೇಶೀಯ ತಳಿನೇ ಈ ಜಗತ್ತಿಗೆ ದೊಡ್ಡ ದೊಡ್ಡದಾದ ಸಂಪತ್ತು.
ನ ನಮಸ್ಕಾರ, ನನ್ನ ಹೆಸರು ಆಂಜನೇಯ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ ಕುಂಬಳೂರು ಗ್ರಾಮದಿಂದ. ನಾವು ಕಳೆದ ಸಾ ಮೂವತ್ತು ಇಪ್ಪತ್ತೈದು ವರ್ಷಗಳಿಂದ ಸಾವಯವ ಕೃಷಿ ಮತ್ತು ನಶಿಸಿ ಹೋಗಿರೋ ಭಾರತೀಯ ಭತ್ತದ ತಳಿಗಳು ಬೆಳಿತಿದ್ದೀವಿ. ಅದೇ ರೀತಿಯಾಗಿ ನಾವು ಬೀಜ ಕೊಡೋದು ಮಾಡೋದು ಇವೆಲ್ಲ ಮಾಡ್ತಾ ಇದ್ವಿ. ಒಂದು ಹಳೆ ಕಾಲದಲ್ಲಿ ವಾತದ ಪ್ರಕಾರ ಬೀಜ ಕೊಡೋದು ಸುಮಾರು ಒಂದು ನಾನ್ನೂರು ಭತ್ತದ ತಳಿಗಳು, ಸಿರಿಧಾನ್ಯಗಳು, ಹಸಿರೆಲೆ ಗೊಬ್ಬರದ ಬೀಜಗಳು ಕಾಪಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ಒಂದು ಮೂವತ್ತೈದು ಎಕರೆಗೆ ಮೂವತ್ತೈದು ಕ್ವಿಂಟಲ್ ದೇಶಿ ಭತ್ತದ ಬೀಜಗಳು, ಸಿರಿಧಾನ್ಯಗಳು ಸೇರಿ ಕೊಡ್ತಾ ಇದ್ದೀವಿ. ಈ ಒಂದು ಸಾವಯವ ಸಿರಿಧಾನ್ಯ ಮತ್ತು ಸಾವ ಅಂತಾರಾಷ್ಟ್ರೀಯ ಸಾವಯವ ಮೇಳದಲ್ಲಿ, ಈ ಒಂದು ವಾಣಿಜ್ಯ ಮೇಳದಲ್ಲಿ ಒಂದು ನಾನ್ನೂರು ವೆರೈಟಿ ಭತ್ತದ ತಳಿಗಳು, ಅದೇ ರೀತಿ ತೇ ಅಕ್ಕಿ ಅಕ್ಕಿಗಳು ಮತ್ತು ಬೀಜ. ಅಷ್ಟೇ ಅಲ್ಲ, ಇದು ಒಂದು ಉತ್ತಮವಾದ ಪ್ರತಿಕ್ರಿಯೆ ಬಂದಿದೆ. ಅಂದರೆ ಹೆಂಗೆ ಬಂದರೆ ಹಳೆ ಕಾಲದ ಬೀಜಗಳು ಮುಳುಗೋಯ್ತು ಅನ್ನೋ ಪರಿಸ್ಥಿತಿ ಒಳಗೆ ಈ ಒಂದು ದಾವ ಈ ಒಂದು ಸಾವಯವ ಕೃಷಿ ಅಂತಾರಾಷ್ಟ್ರೀಯ ಸಾವಯವ ಕೃಷಿ ಮೇಳದಲ್ಲಿ ಹದಿನೈದು ಜಿಲ್ಲೆಗಳಿಂದನೂ ಒಂದು ಉತ್ತಮವಾದ ಬೀಜಗಳ ಪ್ರದರ್ಶನ ನಡೀತಾ ಇದೆ. ಮತ್ತು ಅಷ್ಟೇ ಅಲ್ಲ, ನಮ್ಮ ದಾವಣಗೆರೆ ಜಿಲ್ಲೆಯಿಂದ ಈ ಒಂದು ಔಷಧಿ ಗುಣಗಳು, ಸಸಿಗಳು ಸಸಿಗಳು ಇರ್ಬೋದು, ಗೆಡ್ಡೆ ಗೆಣಸುಗಳು ಇರ್ಬೋದು, ಆಮೇಲೆ ತರಕಾರಿ, ಜೀವಂತ ತರಕಾರಿ, ತರಕಾರಿ ಬೀಜ ಇವೆಲ್ಲವೂ ನಮ್ಮ ಒಂದು ದಾವಣಗೆರೆ ಜಿಲ್ಲೆಯಿಂದನೇ ಹೋಗಿದೆ. ಆಮೇಲೆ ಅದೇ ರೀತಿ ಒಂದು ನಲವತ್ತು ದೇಶೀಯ ಭತ್ತದ ತಳಿಗಳು ಮತ್ತು ಸಿರಿಧಾನ್ಯ ಬೀಜಗಳಿಂದ ಭತ್ತದ ಸಸಿಗಳು ಸತಿಗೂ ಮಾಡಿ ಈ ಒಂದು ಪ್ರದರ್ಶನದಲ್ಲಿ ಅಳವಡಿಸಿದ್ವಿ. ಈಗ ದಾವಣಗೆರೆಯ ಒಂದು ಗುಂಡಿ ಸರ್ಕಲನ್ನು ಚಿತ್ರಣವನ್ನು ಈ ಒಂದು I T F ಮೇಳದಲ್ಲಿ ಪ್ರಾಯೋಜಿಸಿದೆ. ಹಾಗಾಗಿ ಈ ಒಂದು ದಾವಣಗೆರೆ ಜಿಲ್ಲೆಯು ಒಂದು ಬೀಜಗಳ ಒಂದು ಪಾರಂಪರಿಕ ತಾಣ ಅಂತ ಒಂದು ಗುರುತಿಸ್ಬೋದು. ಇಲ್ಲಿ ಒಂದು ನಾನ್ನೂರು ಭತ್ತದ ತಳಿಗಳು ಪ್ರದರ್ಶನ ಮಾಡಿದ್ವಿ, ಮೂವತ್ತು ವೆರೈಟಿ ಸಿರಿಧಾನ್ಯಗಳು, ಆಮೇಲೆ ಒಂದು ನಲವತ್ತು ವೆರೈಟಿ ತರಕಾರಿಗಳು, ನಲವತ್ತು ವೆರೈಟಿ ಸಿ ತರಕಾರಿ ಬೀಜಗಳು, ದೇಶಿ ತರಕಾರಿ ಬೀಜಗಳು, ಮತ್ತು ನೋಡ್ರಿ ಈಗ ಹಣ್ಣು ಕಾಯಿ ಇವೆಲ್ಲವೂ ಪ್ರ ಪ್ರದರ್ಶನ ಮಾಡಿದ್ದೀವಿ. ಅಷ್ಟೇ ಅಲ್ಲ, ತರಕಾರಿಗಳು, ಆಮೇಲೆ ಹಸಿರೆಲೆ ಗೊಬ್ಬರಗಳು, ಬೀಜಗಳು ಅಂತ ಹೇಳ್ತೀವಿ. ಯಾವ್ದಪ್ಪ ಅಂದರೆ ಈ ಸೆಣಬು, ಡಯಂಚ, ಪಿಳ್ಳೆ ಪೆಸರು ಇದೆಲ್ಲ ಭೂಮಿ ಫಲವತ್ತತೆಗೆ ಆ ತರಕಾರಿ ಬೀಜಗಳನ್ನೂ ಸತಿಗೆ ನಾವು ಪ್ರದರ್ಶನ ಮಾಡಿದ್ದೀವಿ.
ಡಾಕ್ಟರ್ ಚೇತನ್ ಅಂತ ಸಿ ಎ ಲ್ಯಾಬ್ಸಿಂದ. ಇದು ಒಂದು ಅತ್ಯದ್ಭುತವಾದ ಮೇಳ. ನಾನಾ ಪ್ರಕಾರವಾಗಿರತಕ್ಕಂಥ ಮಿಲೆಟಲ್ಲಿ ಆಗುವಂಥ ನಾನಾ ಪ್ರಯೋಜನಗಳು ಮತ್ತು ಅದರ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಏನೇನು ಉಪಯೋಗಗಳಿದೆ ಅದೆಲ್ಲ ಭಾಳ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಅದು ಗ್ರಾಮೀಣದಿಂದ ಏನಿದೆ ಇವತ್ತು ಮೌಲ್ಯಗಳ ಗ್ರಾಮೀಣ ಒಂದು ಬೆಳವಣಿಗೆಯಿಂದ ಮತ್ತು ಗ್ರಾಮೀಣದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥದ್ದು ಏನಿದೆ ಅದೆಲ್ಲ ಬಹಳ ಬಹು ತರಂಗ ತರಂಗವಾಗಿ ತಂದಿದ್ದಾರೆ. ಅದರದ ಒಂದು ಪ ಪೌಷ್ಟಿಕಾಂಶ ಕೂಡ ಭಾಳ ಚೆನ್ನಾಗಿ ತಂದಿದ್ದಾರೆ. ಭಾಳ ಸಿಂಪಲ್ ಜನಗಳು ಮತ್ತು ಅದ್ಭುತವಾದ ಪ್ರಾಡಕ್ಟ್ಗಳು ಪ್ರತಿಯೊಬ್ಬರೂ ಬರಬೇಕಾಗಿರ್ತಕ್ಕಂಥ, ಅನುಭವಿಸ್ಬೇಕಾಗಿರ್ತಕ್ಕಂಥ ಒಂದು ಮೇಳ ಇದು. ಮುಂದಿನ ವರ್ಷ ಈ ಸಲ ಮಿಸ್ ಆಗಿದ್ರೂ ಪರವಾಗಿಲ್ಲ, ಬರೋ ವರ್ಷದಿಂದ ಖಂಡಿತ ಯಾರೂ ಮಿಸ್ ಮಾಡಬಾರ್ದು. ವಿದ್ಯಾರ್ಥಿಗಳಿಂದ ಹಿಡಿದು ಮುಪ್ಪಿಲಿರ್ತಕ್ಕಂಥವರಿಗೆ ಮೀಸಲಾಗಿರ್ತಕ್ಕಂಥ ಒಂದು ಮೇಳ ಇದು. ಧನ್ಯವಾದಗಳು, ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಾವಯವ ಸಿರಿಧಾನ್ಯ ಮೇಳಕ್ಕೆ ಬಂದಿರುವಂತಹ ಅನೇಕ ಕೃಷಿ ತಜ್ಞರು, ರೈತರು ಸೇರಿದಂತೆ ಅನೇಕ ಗ್ರಾಹಕರು ಕೂಡ ಈ ಒಂದು ಹೇಳ್ತಿರುವಂಥದ್ದು ಒಂದೇ ಮಾತು, ಸಿರಿಧಾನ್ಯ ಅನ್ನೋದು ಆರೋಗ್ಯ ಸಂಪತ್ತಾಗಿದೆ. ಇದನ್ನು ಉಳಿಸುವ ಮುಖಾಂತರ ಎಲ್ಲ ರೈತರು ಇದನ್ನು ಬೆಳೆದು ಆರೋಗ್ಯ ಭರಿತ ಜೀವನವನ್ನು ನಡೆಸಬೇಕು, ಇದನ್ನೇ ನಾವು ಬಳಸಬೇಕು ಅನ್ನುವ ರೀ ಕರೆಯನ್ನು ಕೊಡ್ತಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಇಂತಹ ಮೇಳಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಮತ್ತು ಹಳ್ಳಿ ಮಟ್ಟದಲ್ಲಿ ಈ ಒಂದು ಸಿರಿಧಾನ್ಯಗಳ ಮಹತ್ವವನ್ನು ತಿಳಿಸಬೇಕು ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಮುಸ್ತಫಾ ಅಳವಂಡಿ, eedina dot com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.